ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ಅಚ್ಚುಕಟ್ಟು ಭಾಗದ ನೀರು ಬಳಕೆದಾರರು ಶಾಸಕರ ನೇತೃತ್ವದಲ್ಲಿ ಸಭೆ ನಡೆಸಿ ನಾಲೆಗೆ ನೀರು ಹರಿಸುವ ಕುರಿತು ಚರ್ಚೆ ನಡೆಸಿದರು. ಹಾಗಿದ್ರೆ ಆ ಸಭೆ ನಡೆಸಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಶಾಸಕರೊಂದಿಗೆ ಭದ್ರಾ ಅಚ್ಚುಕಟ್ಟು ಭಾಗದ ರೈತರ ಸಭೆ. ಬಾಡಾ ಗ್ರಾಮದಲ್ಲಿ ಸಭೆ ನಡೆಸಿದ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಅಚ್ಚುಕಟ್ಟು ಭಾಗದ ರೈತರು. ನಾಲೆಗಳನ್ನು ಸರಿ ಮಾಡಿಸಿ ಆದಷ್ಟು ಬೇಗ ನಾಲೆಗೆ ನೀರು ಹರಿಸುವಂತೆ ಶಾಸಕರ ಬಳಿ ರೈತರ ಮನವಿ. ಮಲೆನಾಡು ಭಾಗಗಳಲ್ಲಿ ಉತ್ತಮ ಮಳೆಯಾಗುತ್ತಿದ್ದು ಭದ್ರಾ ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಜಲಾಶಯದಲ್ಲಿ ನೀರಿನ ಮಟ್ಟ ದಿನೇ ದಿನೇ ಏರಿಕೆಯಾಗಿದ್ದು ರೈತರಲ್ಲಿ ಹೊಸ ಚಿಲುಮೆ ಮೂಡುವಂತೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ davanagere ಜಿಲ್ಲೆಯ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಅಚ್ಚುಕಟ್ಟು ಪ್ರದೇಶದ ನೀರು ಬಳಕೆದಾರರು ಬಾಡ ಗ್ರಾಮದ ಮರುಳಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಶಾಸಕರ ನೇತೃತ್ವದಲ್ಲಿ ಸಭೆ ನಡೆಸಿದರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಭದ್ರಾ ಜಲಾಶಯದಲ್ಲಿ ನೀರು ಪೋಲಾಗುತ್ತಿದ್ದು ಕೂಡಲೇ ಅದನ್ನು ಸರಿಪಡಿಸಿ ಈಗ ಇರುವ ನೀರನ್ನು ಸಮಯೋಚಿತವಾಗಿ ಬಳಸಿಕೊಳ್ಳುವ ಮೂಲಕ ನೀರನ್ನು ಉಳಿಸಿ ಬೇಸಿಗೆ ಹಂಗಾಮಿನ ಬೆಳೆಗೆ ಕೊಡುವಂತಾಗಬೇಕು. ಅಷ್ಟೇ ಅಲ್ಲದೆ ನಾಲೆಗಳು ಹಾಳಾಗಿದ್ದು ಹೂಳು ತುಂಬಿಕೊಂಡಿದ್ದು ಕೂಡಲೇ ನಾಲೆಗಳ ದುರಸ್ತಿ ಮಾಡುವುದರ ಜೊತೆಗೆ ನಾಲೆಗೆ ನೀರು ಹರಿಸುವಂತೆ ರೈತರು ಮನವಿ ಮಾಡಿದರು.
ಇವತ್ತಿನ ಮೀಟಿಂಗಿನ ವ್ಯವಸ್ಥೆ ಭಾಳ ಚೆನ್ನಾಗಿತ್ತು. ಮಾಯಕೊಂಡ ಶಾಸಕರನ್ನ ಕರೆಸ್ಕೊಂಡು ಅವ್ರ ಸಮ್ಮುಖದಲ್ಲಿ ಸುತ್ತ ಗ್ರಾಮಸ್ಥರೆಲ್ಲ ರೈತರ ಅಭಿಪ್ರಾಯನ ಸಂಗ್ರಹಿಸ್ಕೊಂಡು ಅವರು ಎಲ್ಲ ಆಲೋಚನೆ ಮಾಡಿ ತೀರ್ಮಾನ ಮಾಡಿದ್ದಾರೆ. ನಮ್ಮ ಅಭಿಪ್ರಾಯದಾಗೆ ಆಗಸ್ಟ್ 1ನೇ ತಾರೀಕಿನ ಹಂತ ಹಂತವಾಗಿ ಬಿಟ್ಟು 10ನೇ ತಾರೀಕಿಗೆ ಫುಲ್ ನೀರು ಬಿಟ್ಟರೆ ರೈತರು ಸೂಕ್ತಕ್ಕಂತ ಅಂತ ನಮ್ಮ ಅಭಿಪ್ರಾಯ. ಬೇಸಿಗೆದ ಅದು ನೆಕ್ಸ್ಟ್ ಅದು ನೀರಿನ ಅನುಗುಣ ನೋಡ್ಕೊಂಡು ಅವತ್ತು ತೀರ್ಮಾನ ಮಾಡಲ ಅವರು ಕಮಿಟಿಯವರು. ಈಗ ನಾವೇ ಮೊದಲ ರೈತರೇ ಮೊದಲೆಲ್ಲ ಹೇಳಕ್ಕೆ ಹೋದ್ರೆ ಏನಕ್ಕಂದ್ರೆ ಹಿಂದೆ ವರ್ಷ ಹಿಂಗೆ ಮಾಡಿ ಭಾಳ ಗೊಂದಲ ಮಾಡಿಬಿಟ್ರು. ಯಾರೋ ತೀರ್ಮಾನ ತಗ ನೀರು ಬಿಟ್ಬಿಟ್ರು. ನೀರಿನ ಅವಲ ಮಳೆ ನಂಬ್ಕೊಂಡು ಅದೇನಾಗ್ಬಿಡ್ತು, ಇರೋ ನೀರು ಮಳೆಗಾಲ ಖಾಲಿಯಾಗಿ ಹೋಗ್ಬಿಡ್ತು. ಬೇಸಿಗೆಗೆ ಭಾಳ ಭಾಳ ತೊಂದರೆ ಅಂದರೆ ಭಾಳ ಕುಡಿಯೋ ನೀರಿಂದ ಪರಿಸ್ಥಿತಿ ಬಿಗಡಾಯಿಸಿತ್ತು. ಅದಾಗಬಾರ್ದು ಅಂದರೆ ಅನುಗುಣವಾಗಿ ಹಂತ ಹಂತವಾಗಿ ಅನುಗುಣವಾಗಿ ಅದಕ್ಕೆ ತಕ್ಕಂತೆ ವ್ಯವಸ್ಥೆ ಮಾಡೋದು ಸೂಕ್ತ ಅಂತ ನಮ್ಮ ಅಭಿಪ್ರಾಯ.
ಮಾಯಕೊಂಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರೈತರ ಬೇಡಿಕೆಗಳನ್ನು ಆಲಿಸಿದ ಶಾಸಕ ಬಸವಂತಪ್ಪ, ಕ್ಷೇತ್ರ ವ್ಯಾಪ್ತಿ ರೈತರ ಹಿತಾಸಕ್ತಿ ಕಾಯುವುದು ನನ್ನ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಸಿಎಂ ಬಳಿ ಕಾಲುವೆಗಳ ದುರಸ್ತಿ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ 40 ಕೋಟಿ ಅನುದಾನ ಕೇಳಿದ್ದು ಶೀಘ್ರವೇ ಅನುದಾನ ಬಿಡುಗಡೆಯಾಗಲಿದೆ ಎಂದರು. ಅಷ್ಟೇ ಅಲ್ಲದೆ ಕಾಲುವೆಯಲ್ಲಿ ಹೂಳು ತುಂಬಿದ್ದು ಕಾಲುವೆ ದುರಸ್ತಿ ಆಗಿಲ್ಲ, ಅದನ್ನು ಖುದ್ದು ನಾನೇ ನೋಡಿದ್ದು ಕೂಡಲೇ ಕ್ರಮ ಕೈಗೊಳ್ಳಲಾಗುವುದು ಎಂದ ಶಾಸಕರು ಕೂಡಲೇ ನಾಲೆಗೆ ನೀರು ಹರಿಸುವ ಭರವಸೆ ನೀಡಿದರು.
ನಮ್ಮ ಮಾಯಕೊಂಡ ಕ್ಷೇತ್ರ ವ್ಯಾಪ್ತಿಯ ಭದ್ರಾ ಅಚ್ಚುಕಟ್ಟು ಪ್ರದೇಶ ಏನೈತ್ರಲ್ಲ, ಅದ್ರ ಬಗ್ಗೆ ಏನು ನ್ಯೂನತೆಗಳಿದ್ದಾವೆ, ಕಾಲುವೆ ರಿಪೇರಿ ಇರ್ಬೋದು, ಗೇಟ್ ರಿಪೇರಿ ಇರ್ಬೋದು, ಮತ್ತು ನೀರನ್ನು ಯಾವ ರೀತಿ ಬಳಕೆ ಮಾಡ್ಕೊಳ್ಳೋ ಬಗ್ಗೆ ಇರ್ಬೋದು, ಇವೆಲ್ಲವೂ ಸಹ ಮುಕ್ತವಾಗಿ ನಮ್ಮ ರೈತರ ಬಗ್ಗೆ ರೈತರ ಜೊತೆ ಚರ್ಚೆ ಮಾಡಿ ನನ್ನ ಮಾಯಕೊಂಡ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಕಾಲುವೆಗಳಿಂದ ನೀರನ್ನು ಹಾಯಿಸ್ತಕ್ಕಂಥವು ಎಲ್ಲೆಲ್ಲಿದಾವೋ ಅವನ್ನೆಲ್ಲವನ್ನು ಸಹ ಗುಣಮಟ್ಟದಲ್ಲಿ ಉತ್ತಮವಾದ ಗುಣಮಟ್ಟಕ್ಕೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ಸಲಹೆ ಕೊಟ್ಟಿದ್ದಾರೆ. ಅದಕ್ಕೆ ಅದನ್ನೆಲ್ಲವನ್ನು ಸಹ ನಾನು ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು dk shivakumar ಸಾಹೇಬ್ರು ಚರ್ಚೆ ಮಾಡಿ ನಾನು ಮಾಯಕೊಂಡ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಕಾಲುವೆಗಳು ಇರ್ಬೋದು, ಗೇಟ್ ಇರ್ಬೋದು, ಬ್ರಿಡ್ಜ್ಗಳು ಇರ್ಬೋದು, ಮತ್ತು ಹೂಳೆತ್ತಕ್ಕಂಥದ್ದು ಇರ್ಬೋದು, ಮತ್ತು ನೀರನ್ನು ಯಾವ ರೀತಿ ಬಳಕೆ ಮಾಡ್ಕೊಳ್ಳೋದ್ರ ಬಗ್ಗೆ ಸಂಬಂಧಪಟ್ಟ ಇಂಜಿನಿಯರ್ ಹತ್ರ ಚರ್ಚೆ ಮಾಡಿ ನಮ್ಮ ರೈತರಿಗೆ ಎರಡು ಬೆಳೆಗೂ ಸಹ ನೀರನ್ನು ಒದಗಿಸ್ತಕ್ಕಂಥದ್ರ ಕಡೆ ಗಮನ ಹರಿಸ್ತಾನೆ. ಈಗಾಗಲೇ ಕೂಡಲೇ ಗೇಟನ್ನು ಎತ್ತಿಸ್ತಕ್ಕಂಥದ್ರ ಕಡೆಗೆ ನಾನು ಒತ್ತು ಕೊಟ್ಟು ನಾನು ನನ್ನದೇ ಆದ ಪ್ರಯತ್ನ ಮಾಡಿ ನಮ್ಮ ರೈತರ ಹಿತವನ್ನು ಕಾಪಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಒಟ್ಟಿನಲ್ಲಿ ಶಾಸಕರೊಂದಿಗೆ ಸಭೆ ನಡೆಸಿದ ರೈತರು ಶಾಸಕ ಬಸವಂತಪ್ಪನವರಿಗೆ ನೀರಿಗಾಗಿ ಮನವಿ ಮಾಡಿದರಲ್ಲದೆ ನಾಲೆ ಸರಿಪಡಿಸುವಂತೆ ಮನವಿ ಮಾಡಿದ್ದು, ಶಾಸಕರು ರೈತರ ಸಂಕಷ್ಟಗಳಿಗೆ ಸ್ಪಂದಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.